ಸನಾತನ ಧರ್ಮದ ಸೇನಾನಿಗಳು ಇವರೇ. ನಾಗಸಾಧುಗಳಲ್ಲಿ ಖೂನಿ ಸಾಧುಗಳ ಬಗ್ಗೆ ನಿಮಗೆ ಗೊತ್ತೇ? ಕಳೆದೊಂದು ತಿಂಗಳಿನಿಂದ ಇಡೀ ದೇಶದಲ್ಲಿ, ಅದರಲ್ಲೂ ಆಸ್ತಿಕ ಪ್ರಪಂಚದಲ್ಲಂತೂ ಬರೀ ಪ್ರಯಾಗ್ರಾಜ್ನದ್ದೇ ಸುದ್ದಿ. ದೇಶದ ಹಳ್ಳಿ ಹಳ್ಳಿಗಳಿಂದ ಹಿಡಿದು ಪ್ರಪಂಚದ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಜನರು ಪ್ರಯಾಗ್ರಾಜ್ನ ಅಮೃತ ಸ್ನಾನ ಮಾಡೋದಕ್ಕೆಂದು ಕೋಟ್ಯಾಂತರ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳದಲ್ಲಿ ಎಲ್ಲರನ್ನೂ ಆಕರ್ಷಿಸುತ್ತಿರುವುದು ಒಂದು ಅಮೃತ ಸ್ನಾನವಾದರೆ ಇನ್ನೊಂದು ನಮಗೆ ಎಲ್ಲೂ ಕಾಣಸಿಗದಷ್ಟು ಸಂಖ್ಯೆಯ ನಾಗಸಾಧುಗಳು ಹಾಗೂ ಅಘೋರಿಗಳು ಕಾಣಸಿಗುತ್ತಿದ್ದಾರೆ. ಅಷ್ಟಕ್ಕೂ ಯಾರೀ ನಾಗಸಾಧುಗಳು? ಅವರು ನಮಗೆ ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಅವರನ್ನು ನಾವು ಧಾರ್ಮಿಕ ಯಾತ್ರೆಗಳಾದ ಮಹಾಕುಂಭಮೇಳ, ಕುಂಭಮೇಳ, ಅರ್ಧ ಕುಂಭಮೇಳದಂತಹ ಸಮಯದಲ್ಲಿ ಮಾತ್ರ ಕಾಣಬಹುದು. ಶಿವನ ಆರಾಧಕರಾದ ನಾಗಸಾಧುಗಳು ಮತ್ತು ಅಘೋರಿಗಳಲ್ಲಿ ಅಪಾರ ದೈವಿಕ ಶಕ್ತಿ ಇರುತ್ತದೆ ಎಂಬುದು ಎಲ್ಲರ ನಂಬಿಕೆ. ಅದು ಸತ್ಯ ಕೂಡ ಹೌದು. ಅವರ ಕಟ್ಟುನಿಟ್ಟಿನ ದೈನಂದಿನ ನಿಯಮಗಳು ಮತ್ತು ಕಠಿಣವಾದ ಜೀವನ ಶೈಲಿ ಎಂತಹ ವ್ಯಕ್ತಿಯನ್ನಾದರೂ ಒಮ್ಮೆ ಬೆಚ್ಚಿ ಬೀಳಿಸುತ್ತದೆ. ನೋಡಲು ಅವರು ಅಸ್ತವ್ಯಸ್ತವಾದ ಕೂದಲನ್ನು ಹೊಂದಿರುವಂತೆ, ಶಿಸ್ತನ್ನು ಮರೆತಂತೆ ಕಂಡರೂ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ವ್ಯವಸ್ಥಿತವಾಗಿ ಮಾಡುತ್ತಾರೆ. ಅವರು ನಾಗಸಾಧುಗಳು ಎನಿಸಿಕೊಳ್ಳಬೇಕಾದರೆ ಕಠಿಣವಾದ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ನಾಗಸಾಧುಗಳಿಗೆ ದೀಕ್ಷೆ ನೀಡಿದ ನಂತರ ಅವರನ್ನು ವಿಶೇಷ ವರ್ಗದಲ್ಲಿ ಇರಿಸಲಾಗುತ್ತದೆ. ನಾಗಸಾಧುಗಳ ಒಂದು ಪ್ರಕಾರದಲ್ಲಿ ಖೂನಿ ನಾಗಸಾಧುಗಳ ಬಗ್ಗೆ ನಾವಿವತ್ತು ಒಂದಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಯಾರೀ ಖೂನಿ ನಾಗಸಾಧುಗಳು? ಖೂನಿ ನಾಗಸಾಧುವಾಗಲು ಎಷ್ಟು ಕಠಿಣ? ಕೆಲವೊಂದು ಪಂಡಿತರ ಪ್ರಕಾರ ನಾಗಸಾಧುಗಳು ಹರಿದ್ವಾರ, ಉಜ್ಜಯಿನಿ ಇನ್ನಿತರ ಅತ್ಯಂತ ಮಹತ್ವವುಳ್ಳ ಧಾರ್ಮಿಕ ಕ್ಷೇತ್ರಗಳಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ನಾಗಸಾಧುಗಳೆನಿಸಿಕೊಳ್ಳುವ ಮುನ್ನ ಅವರು ಸಾಕಷ್ಟು ಕಠಿಣ ಮಾರ್ಗವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾಗಸಾಧುಗಳು ಎನಿಸಿಕೊಳ್ಳುವ ಮುನ್ನ ಅವರು ಸಾಧುಗಳಂತೆ, ಆದರೆ ಅವರಿಗಿಂತಲೂ ಭಿನ್ನವಾಗಿ ಇರಬೇಕಾಗುತ್ತದೆ. ನಾಗಸಾಧುವಾಗುವ ಮೊದಲು ಅವರು ಮಹಾಂತನಾಗಿ ಮೂರು ವರ್ಷಗಳ ಕಾಲ ನಾಗಸಾಧುಗಳ ಬಳಿ ಶಿವನಿಗೆ ಸೇವೆಯನ್ನು ಸಲ್ಲಿಸಬೇಕಾಗುತ್ತದೆ. ಈ ಅವಧಿಯಲ್ಲಿ ಅವನ ಬ್ರಹ್ಮಚರ್ಯವನ್ನು ಕಠಿಣವಾಗಿ ಪರೀಕ್ಷಿಸಲಾಗುತ್ತದೆ. ಒಬ್ಬ ಸಾಧು ಬ್ರಹ್ಮಚರ್ಯದ ವ್ರತವನ್ನು ಪೂರ್ಣಗೊಳಿಸಿದರೆ ಅವನಿಗೆ ಮುಂದುವರಿಯಲು ಅವಕಾಶ ಸಿಗುತ್ತದೆ. ಇವರು ದೀಕ್ಷೆಯನ್ನು ತೆಗೆದುಕೊಳ್ಳುವ ಮುನ್ನ ಹಲವಾರು ರಾತ್ರಿಗಳ ಕಾಲ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಅಷ್ಟೇ ಅಲ್ಲ, ಶಿವನನ್ನು ಆರಾಧಿಸಬೇಕು. ಆತನ ತನು ಮನ ಎಲ್ಲವನ್ನೂ ಶಿವನಿಗಾಗಿ ಮುಡುಪಾಗಿಡಬೇಕು.
ಆತನಲ್ಲಿ ಶಿವನ ಆರಾಧನೆ ಹೊರತುಪಡಿಸಿ ಮತ್ಯಾವುದೇ ಉದ್ದೇಶ ಇರಬಾರದು. ಇದಾದ ನಂತರ ಅಖಾಡದ ಮುಖ್ಯ ಮಹಾಮಂಡಲೇಶ್ವರರು ವಿಜಯ ಹವನವನ್ನು ನೆರವೇರಿಸುತ್ತಾರೆ. ಹವನ ಮುಗಿದ ನಂತರ ಸಾಧು ಮತ್ತೆ ನೂರ ಎಂಟು ಬಾರಿ ಶಿಪ್ರಾ ನದಿಯಲ್ಲಿ ಸ್ನಾನ ಮಾಡಬೇಕು. ಇದಾದ ನಂತರ ಉಜ್ಜಯಿನಿಯಲ್ಲಿ ನಡೆಯುವ ಕುಂಭಮೇಳದ ಸಮಯದಲ್ಲಿ ನಾಗಸಾಧು ಅಖಾಡದ ಧ್ವಜದ ಅಡಿಯಲ್ಲಿ ದಂಡಿಯನ್ನು ತ್ಯಜಿಸಬೇಕಾಗುತ್ತದೆ. ಇದರ ಬಳಿಕ ಅವನು ಖೂನಿ ನಾಗಸಾಧುವಾಗುತ್ತಾನೆ. ಯಾವ ಸಾಧುವಿಗೆ ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನು ನೀಡಲಾಗುತ್ತದೆಯೋ ಅವನನ್ನು ಖೂನಿ ನಾಗಸಾಧುವೆಂದು ಕರೆಯಲಾಗುತ್ತದೆ. ಹರಿದ್ವಾರದಲ್ಲಿ ಯಾವ ಸಾಧು ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾನೋ ಅವನನ್ನು ಬರ್ಫಾನಿ ನಾಗಸಾಧುವೆಂದು ಕರೆಯಲಾಗುತ್ತದೆ. ನಾಗಸಾಧುಗಳಲ್ಲಿ ಈ ಖೂನಿ ನಾಗಸಾಧುಗಳು ಯಾಕೆ ಭಿನ್ನವಾಗಿ ಕಾಣ್ತಾರೆ? ಯಾವ ಸಾಧುಗಳು ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೋ ಅವರು ಖೂನಿ ನಾಗಸಾಧುಗಳು ಉಳಿದೆಲ್ಲ ನಾಗಸಾಧುಗಳಿಗಿಂತ ತುಂಬಾನೇ ದೈವಿಕ ಶಕ್ತಿಯನ್ನು ಹೊಂದಿರುತ್ತಾರೆ. ಈ ಖೂನಿ ನಾಗಸಾಧುಗಳು ಯಾವುದೇ ವ್ಯಕ್ತಿಯ ಮೇಲೆ ಮೋಸ ಮಾಡುವ ಮನೋಭಾವ ಹಾಗೂ ದ್ವೇಷದ ಭಾವನೆ ಇರುವುದಿಲ್ಲ. ಇವರನ್ನು ಧರ್ಮ ರಕ್ಷಕರು ಅಥವಾ ಸನಾತನ ಧರ್ಮ ಕಾಯುವ ಯೋಧರು ಎಂದು ಕರೆಯಲಾಗುತ್ತದೆ. ಈ ಖೂನಿ ನಾಗಸಾಧುಗಳು ಧರ್ಮದ ರಕ್ಷಣೆಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ. ಧರ್ಮದ ರಕ್ಷಣೆಗಾಗಿ ಎಂತಹುದೇ ಕೆಲಸ ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಖೂನಿ ನಾಗಸಾಧುಗಳು ಎಷ್ಟು ಧರ್ಮನಿಷ್ಠರಾಗಿರುತ್ತಾರೆ ಎಂದರೆ ಧರ್ಮದ ರಕ್ಷಣೆಗಾಗಿ ಅವರು ತಮ್ಮನ್ನೇ ತಾವು ಬಲಿ ಕೊಟ್ಟುಕೊಳ್ಳಲು ಒಂದು ಕ್ಷಣವೂ ಆಲೋಚಿಸುವುದಿಲ್ಲ, ಹೆದರುವುದಿಲ್ಲ. ಅದೇ ರೀತಿ ತನ್ನ ಧರ್ಮಕ್ಕೆ ಆಪತ್ತು ತರುವವರನ್ನು ಬಲಿ ಕೊಡುವುದಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ. ಖೂನಿ ನಾಗಸಾಧುಗಳು ಎಲ್ಲಿರುತ್ತಾರೆ? ದೀಕ್ಷೆಯನ್ನು ತೆಗೆದುಕೊಳ್ಳುವ ಸ್ಥಳದಲ್ಲಿ ನಾಗಸಾಧುಗಳು ಈ ಖೂನಿ ನಾಗಸಾಧುಗಳಿಗೆ ಬೂದಿ, ಕುಂಕುಮ ಮತ್ತು ರುದ್ರಾಕ್ಷಿಯಂತಹ ಐದು ವಸ್ತುಗಳನ್ನು ಧರಿಸಲು ನೀಡುತ್ತಾರೆ. ಇದಲ್ಲದೆ ಅವರು ತಮ್ಮ ಇಡೀ ಜೀವನವನ್ನು ಸನ್ಯಾಸಿಯಾಗಿ ಕಳೆಯುವುದಾಗಿ ಪ್ರತಿಜ್ಞೆ ಮಾಡಬೇಕಾಗುತ್ತದೆ. ತಮ್ಮೆಲ್ಲ ಇಷ್ಟಾರ್ಥಗಳನ್ನು ತ್ಯಜಿಸಿ ತಮಗೆ ತಾವೇ ಪಿಂಡವಿಟ್ಟುಕೊಂಡು ನಾಗಸಾಧುವಾಗಲು ಸಿದ್ಧವಾಗುತ್ತಾರೆ. ನಂತರ ನಾಗಸಾಧುಗಳು ಅಖಾಡಗಳನ್ನು ತೊರೆದು ಪರ್ವತಗಳು ಅಥವಾ ಕಾಡುಗಳಿಗೆ ಹೋಗಿ ಅಲ್ಲಿಯೇ ಇದ್ದು ತಮ್ಮ ಸಾಧನೆಯನ್ನು ಮಾಡುತ್ತಾರೆ. ಇಂತಹ ವಿಶೇಷವಾದ ಕುಂಭಮೇಳದಂತಹ ಧಾರ್ಮಿಕ ಸಂಗಮದಲ್ಲಿ ಮಾತ್ರ ಅವರು ಕಾಣಸಿಗುತ್ತಾರೆ. ಅದರಲ್ಲೂ ಈಗ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಂತೂ ಸಹಸ್ರ ಸಂಖ್ಯೆಯಲ್ಲಿ ನೀವು ಈ ಖೂನಿ ನಾಗಸಾಧುಗಳನ್ನು ನೋಡಬಹುದು.